ಆತ್ಮೀಯ ಸ್ನೇಹಿತರೆ, ಪ್ರೀತಿಯ ನಮಸ್ಕಾರ. ನಿತ್ಯೋತ್ಸವ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ಹಲಸಿನಕಾಯಿಯ ಸೀಸನು. ಹಳ್ಳಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಸುಮಾರು ಎಲ್ಲ ಮನೆಗಳಲ್ಲಿಯೂ ಕೂಡ ಈಗ ಹಲಸಿನಕಾಯಿಯ ಸಾರು, ಹಲಸಿನಕಾಯಿಯ ಪಲ್ಯ, ಹಾಗೆ ಹಲಸಿನಕಾಯಿ ಹುಳಿ, ಇನ್ನು ಹಲವಾರು ರೀತಿಯ ಪದಾರ್ಥಗಳನ್ನು ಮಾಡ್ತೇವೆ. ಜೊತೆಗೆ ಹಲಸಿನ ಹಣ್ಣಿನ ಕಡುಬು, ಇಡ್ಲಿ, ಮುಳುಕ, ಹೀಗೆ ರುಚಿಕರವಾದ ಹಲವಾರು ರೀತಿಯ ತಿನಿಸುಗಳನ್ನು ಎಲ್ಲರ ಮನೆಯಲ್ಲೂ ಮಾಡೋದು ಹಳ್ಳಿಯ ಒಂದು ರೂಢಿ ಕೂಡ. ಇದು ಆರೋಗ್ಯಕ್ಕೂ ಉತ್ತಮವಾದದ್ದು. ಸ್ನೇಹಿತರೆ, ನಮ್ಮೂರಿನಲ್ಲಿ ಈಗ 5-6 ವರ್ಷಗಳಿಂದ ಹಲಸಿನ ಮೇಳ ನಡೀತಾ ಇದೆ. ಅದರಲ್ಲಿ ಹಲಸಿನಕಾಯಿಯನ್ನು ಬಳಸಿ ಹೆಚ್ಚು ತಿಂಡಿ ತಿನಿಸುಗಳನ್ನ ಯಾರು ಮಾಡ್ತಾರೆ ಅನ್ನೋ ಸ್ಪರ್ಧೆ ಇಡ್ತೇವೆ. ಅದರಲ್ಲಿ 2022ರಲ್ಲಿ ನಮ್ಮ ಚಂದನ ರೈತ ಮಹಿಳಾ ಸ್ವಸಹಾಯದ ಸಂಘದ ಮಾತೆಯರು 122 ರೀತಿಯ ತಿನಿಸುಗಳನ್ನು ಮಾಡಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡ್ವಿ. ಹಾಗೆ 2023ರಲ್ಲಿ 144 ರೀತಿಯ ತಿನಿಸುಗಳನ್ನು ಮಾಡಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡ್ವಿ. ಅಂದರೆ ಈ ಹಲಸಿನಕಾಯಿಯಿಂದ, ಹಲಸಿನ ಹಣ್ಣಿನಿಂದ, ಬಕ್ಕೆ ಹಣ್ಣಿನಿಂದ ಬಹಳ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡ್ಬೋದು. ಈ ಹಲಸಿನಕಾಯಿಯ ಮುಳ್ಳನ್ನು ಹೊರತುಪಡಿಸಿ ಉಳಿದ ಎಲ್ಲವೂ ಕೂಡ ಬೇಳೆ, ಸೊಳೆ, ಹೊದಿಗೆಡ್ಡೆ, ಅದರ ಗುಂಜು ಇದೆಲ್ಲವೂ ಕೂಡ ತಿನಿಸನ್ನು ಮಾಡೋದಕ್ಕೆ ಬರುತ್ತೆ. ಅಂಥ ರುಚಿಕರವಾದ ತಿನಿಸಿನಲ್ಲಿ ಇವತ್ತು ಒಂದು ತಿನಿಸನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇವೆ. ಮಾಡೋದಕ್ಕೂ ಸುಲಭ, ಹಾಗೆ ರುಚಿಕರ ಕೂಡ. ಈಗ ಹಲಸಿನ ಕಾಯಿಯ ಸೊಳೆಯ ಜಾಮೂನನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿ: 2 ಚಮಚ ಜೋಳದ ಹಿಟ್ಟು, 2 ಚಮಚ ಗೋಧಿ ಹಿಟ್ಟು, ಆಮೇಲೆ ಸಕ್ಕರೆ ಪಾಕಕ್ಕೆ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸುಲಿದು ಇಟ್ಟಂಥ ಹಲಸಿನಕಾಯಿ ಸೊಳೆ, ಜೊತೆಗೆ ಸ್ವಲ್ಪ ಎಣ್ಣೆ. ಈಗ ಮೊದಲಿಗೆ ಒಂದು 15ರಿಂದ 20 ಹಲಸಿನಕಾಯಿ ಸೊಳೆಯನ್ನು ತೆಗೆದುಕೊಂಡು ಮಿಕ್ಸಿಲಿ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಅದಕ್ಕೆ ಒಂದೆರಡು ಚಮಚ ನೀರನ್ನು ಹಾಕಿದರೆ ಸಾಕು. ಈಗ ಹಲಸಿನಕಾಯಿ ಸೊಳೆಯನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು.
ಈಗ ಚೆನ್ನಾಗಿ ರುಬ್ಬಿಕೊಂಡಂಥ ಹಲಸಿನಕಾಯಿ ಸೊಳೆ ಪೇಸ್ಟನ್ನು ಬೌಲಿಗೆ ಹಾಕಿಕೊಡ್ತಾ ಇದ್ದೇವೆ. ಇವಾಗ ರುಬ್ಬಿಕೊಂಡಂತಹ ಸೊಳೆಯ ಪೇಸ್ಟಿಗೆ 1 ಚಮಚ ಜೋಳದ ಹಿಟ್ಟು ಮತ್ತು 1 ಚಮಚ ಗೋಧಿ ಹಿಟ್ಟನ್ನು ಹಾಕಿಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹೊಸ ಕಜ್ಜಾಯನ ಮಾಡೋದಕ್ಕೆ ನಮಗೆ ಬೀಸ್ಕೋಡ್ ಗೆಳತಿಯರ ಬಳಗದವರು ಒಂದು ಐಡಿಯಾವನ್ನು ಕೊಟ್ಟರು. ಯಾವಾಗಲೂ ನೀವು ಅತ್ತೆ ಸೊಸೆ ಭಜನೆನೇ ಮಾಡ್ತೀರಾ, ಒಂದು ಹೊಸ ರುಚಿ ಮಾಡಿ ಅಂತ ಹೇಳಿದ್ರು. ಆವಾಗ ಇದು ಹಲಸಿನಕಾಯಿ ಸೀಸನ್ ಅಲ್ವಾ, ಹೌದು ಮಾಡೋಣ ಅಂತ ಅನ್ನಿಸ್ತು ನಮಗೆ. ಇವಾಗ ಇಲ್ಲಿ ಮಾಡ್ತಾ ಇರೋರು ನಮ್ಮ ಅತ್ತೆ ಜಲಜಾಕ್ಷಿ ದಾನಗಿರಿಯವರು.
ಹಾಯ್.
ಇವಾಗ ಈ ಜಾಮೂನಿಗೆ ಬೇಕಾದ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇವೆ. ಇವಾಗ ಒಂದೆಳೆ ಪಾಕ ಬರೋ ತನಕ ಇದನ್ನು ಕುದಿಸ್ಬೇಕು. ಈಗ ಸಕ್ಕರೆ ಪಾಕ ಆಗ್ತಾ ಇದೆ. ಇನ್ನೊಂದು 2 ನಿಮಿಷಕ್ಕೆ ರೆಡಿ ಆಗುತ್ತೆ ಸಕ್ಕರೆ ಪಾಕ. ಈಗ ಸಕ್ಕರೆ ಪಾಕ ರೆಡಿ ಆಯಿತು. ಈಗ ಎಣ್ಣೆನ ಕಾಯೋದಕ್ಕೆ ಒಲೆ ಮೇಲೆ ಇಟ್ಟಿದ್ದೀವಿ. ಈಗ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಹಾಗೆ ಹಲಸಿನಕಾಯಿ ರುಬ್ಬಿಕೊಂಡಂಥ ಪೇಸ್ಟ್ ಇದೆಯಲ್ಲ, ಈ ಮಿಶ್ರಣವನ್ನು ಎಣ್ಣೆ ಕಾದ ಮೇಲೆ ಅದನ್ನು ಬಾಣಲೆಗೆ ಬಿಡಬೇಕು. ಇವಾಗ ಎಣ್ಣೆ ಕಾದಿದೆ. ಇದರಲ್ಲಿ ಈ ಎಲ್ಲ ಹಿಟ್ಟಿನ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೇವೆ. ಅದನ್ನು ಮೀಡಿಯಮ್ ಉರಿಯಲ್ಲಿ ಬೇಯಿಸಬೇಕು. ಈಗ ಜಾಮೂನ್ ಕಲರ್ ಬರೋ ತನಕ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸಬೇಕು. ಆಗ್ತಾಯಿದೆ ನೋಡಿ. ಈ ಹಲಸಿನಕಾಯಿಂದ ಹಲವಾರು ರೀತಿಯ ತಿಂಡಿ ಖಾದ್ಯಗಳನ್ನು ಮಾಡ್ಬೋದು. ಜೊತೆಗೆ ಹಲಸಿನ ಮರ ಕೂಡ ತುಂಬ ಉಪಯೋಗಕಾರಿ. ಆ ಎಲೆ ದನಗಳಿಗೆ ಪೌಷ್ಟಿಕ ಆಹಾರ. ಹಾಗೆ ಹಲಸಿನಕಾಯಿ ಸಾರು ಅಂತ ಹೇಳ್ತೀವಿ ನಾವು, ಅದಂತೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ದನಗಳಿಗೆ. ಹಲಸಿನ ಮರದಿಂದ ಅನೇಕ ರೀತಿಯ ಪೀಠೋಪಕರಣಗಳನ್ನು ಕೂಡ ಮಾಡ್ತಾರೆ. ಅದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಈ ಹಲಸಿನಕಾಯಿ ಮತ್ತು ಹಲಸಿನ ಮರ ತುಂಬ ಉಪಯೋಗಕಾರಿಯಾದದ್ದು. ಈಗ ಚೆನ್ನಾಗಿ ಬೆಂದಿದೆ, ಜಾಮೂನ್ ಕಲರೇ ಬಂದಿದೆ ನೋಡಿ. ಇದನ್ನು ಬಿಸಿ ಇರುವಾಗಲೇ ನಾವು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಅದು ಚೆನ್ನಾಗಿ ಸಕ್ಕರೆ ಪಾಕವನ್ನು ಹೀರ್ಕೊಳ್ಳುತ್ತೆ.
ಸಕ್ಕರೆ ಪಾಕದ ಒಳಗೆ ಜಾಮೂನನ್ನು ಹಾಕಿ ಹೀಗೆ ಚೆನ್ನಾಗಿ ಕೈ ಆಡಿಸಿದಾಗ ಅದು ಸಕ್ಕರೆ ಪಾಕವನ್ನು ಹೀರ್ಕೊಳ್ಳುತ್ತೆ. ತುಂಬ ರುಚಿಯಾಗಿರುತ್ತೆ. ಇದು ಮಾಡೋದು ಸುಲಭ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಈಗ ಹಲಸಿನಕಾಯಿ ಸೊಳೆಯ ಜಾಮೂನು ರೆಡಿ ಆಯಿತು. ಈಗ ಹಲಸಿನಕಾಯಿ ಸೊಳೆಯ ಅಂಬೋಡೆ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿ: ರವೆ, ಹಲಸಿನಕಾಯಿ ಸೊಳೆ, ಕರಿಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸು ಹಾಗೂ ಉಪ್ಪು. ಜೊತೆಗೆ ಕರಿಯೋದಕ್ಕೆ ಎಣ್ಣೆ. ಸ್ವಲ್ಪ ನೀರನ್ನು ಹಾಕಿ ಸೊಳೆಯನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ಈಗ ಹಲಸಿನಕಾಯಿ ಅಂಬೋಡೆಗೆ ಸೊಳೆಯನ್ನು ರುಬ್ಬಿಕೊಳ್ತಾ ಇದ್ದೇವೆ. ರುಬ್ಬಿಕೊಂಡಂಥ ಹಲಸಿನಕಾಯಿ ಸೊಳೆಯ ಹಿಟ್ಟಿಗೆ ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀವಿ. ಜೊತೆಗೆ ಹಸಿಮೆಣಸನ್ನು ಕೂಡ ಹಾಕಬೇಕು. ಹಾಗೆ ಶುಂಠಿಯನ್ನು ಕೂಡ ಸಣ್ಣಗೆ ಹೆಚ್ಚಿ ಹಾಕಬೇಕು. ಈಗ ರುಬ್ಬಿಕೊಂಡಂಥ ಹಲಸಿನಕಾಯಿ ಸೊಳೆಗೆ, ಅಂದರೆ 15 ಸೊಳೆಗೆ ಒಂದು 3 ಚಮಚ ಇವಾಗ ರುಬ್ಬಿಕೊಂಡಂಥ ಒಂದು 15-20 ಹಲಸಿನಕಾಯಿ ಸೊಳೆಗೆ ಒಂದು 3-4 ಚಮಚ ರವೆಯನ್ನು ಹಾಕಿ ಚೆನ್ನಾಗಿ ಅದನ್ನು ಕಲಸಬೇಕು ಇವಾಗ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಇವಾಗ ಚೆನ್ನಾಗಿ ಕಲಸಬೇಕು, ಎಲ್ಲದೂ ಅದರ ಜೊತೆ ಸೇರಿಕೊಳ್ಳೋ ಹಾಗೆ. ಈಗ ಎಣ್ಣೆ ಕಾಯೋದಕ್ಕೆ ಒಲೆ ಮೇಲೆ ಇಟ್ಟಿದ್ದೀವಿ. ರೆಡಿಯಾದಂಥ ಅಂಬೋಡೆ ಹಿಟ್ಟನ್ನು ಬಾಳೆ ಎಲೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ಚೆನ್ನಾಗಿ ತಟ್ಟಬೇಕು. ಇವಾಗ ಕಾದ ಎಣ್ಣೆ ಒಳಗೆ ತಟ್ಟಿದಂಥ ಅಂಬೋಡೆಯನ್ನು ಬಿಡ್ತಾಯಿದ್ದೀವಿ. ನೋಡಿ, ಅಂಬೋಡೆ ಹೇಗೆ ಉಬ್ಬಿ ಬರ್ತಾಯಿದೆ ಅಂತ, ಚೆನ್ನಾಗಾಗಿದೆ. ಇದು ಮಾಡೋದಕ್ಕೂ ಸುಲಭ, ಹಾಗೆ ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಸ್ನೇಹಿತರೆ, ನಿತ್ಯೋತ್ಸವ ಚಾನಲಿಗೆ ಹಾಕ್ತಾ ಇರೋ ಹೊಸ ರುಚಿಯ ಮೊದಲನೇ ಪ್ರಯತ್ನ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ನೀವು ಕ್ಷಮಿಸ್ತೀರಾ ಅಂದ್ಕೊಂಡಿದ್ದೀನಿ. ಈಗ ಹಲಸಿನಕಾಯಿ ಸೊಳೆಯ ಅಂಬೋಡೆ ರೆಡಿ ಆಯಿತು. ನೀವು ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ. ಮಾಡೋದು ಸುಲಭ ಕೂಡ. ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆಯೂ ಕೂಡ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಎಲ್ಲರಿಗೂ ಪ್ರೀತಿಯ ಧನ್ಯವಾದ.